ಹಾಯ್, ಹಲೋ, ನಮಸ್ತೆ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳಿಗೆ ಇದು ಒಂದು ದಿನ, ವಿಶೇಷವಾದ ದಿನ. ಡಿಸೆಂಬರ್ ಎಂಟನೇ ತಾರೀಕು ದಾವಣಗೆರೆಯಲ್ಲಿ ಬೈಕ್ ರ್ಯಾಲಿ ಮತ್ತು ಆಟೋ ರ್ಯಾಲಿನ ಹಮ್ಮಿಕೊಂಡಿದ್ರು. ದಾವಣಗೆರೆ ಜಿಲ್ಲಾ ದರ್ಶನ್ ಅಭಿಮಾನಿಗಳ ಸಂಘದ ಘಟಕದ ವತಿಯಿಂದ ಬೈಕ್ ರ್ಯಾಲಿ ಮತ್ತು ಆಟೋ ರ್ಯಾಲಿನ ಹಮ್ಮಿಕೊಂಡಿದ್ರು. ಸೊ ಯಶಸ್ವಿಯಾಗಿ ಬೈಕ್ ರ್ಯಾಲಿ ಮತ್ತು ಆಟೋ ರ್ಯಾಲಿನ ಮುಗಿಸಿರ್ತಾರೆ. ಸೊ ಈಗ ಗೀತಾಂಜಲಿ ಚಿತ್ರಮಂದಿರದಲ್ಲಿ ಕಟೌಟಿಗೆ ಹಾರ ಹಾಕೋದ್ರೊಂದಿಗೆ ಮತ್ತೆ ಅಭಿಷೇಕ ಮತ್ತು ಅನ್ನ ಸಂತರ್ಪಣೆ ಎಲ್ಲಾ ಕೂಡ ಮಾಡಿರ್ತಾರೆ. ಸೊ ನಮ್ ಜೊತೆಗೆ ಈಗ ದಾವಣಗೆರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷರಾದಂತಹ ಕೆ ಜಿ ಚಂದ್ರ ಅವರು ಇದ್ದಾರೆ. ಸೊ ಅವ್ರನ್ನ ಮಾತಾಡಿಸುವಂತ ಕೆಲಸ ಮಾಡ್ತೀನಿ. ದರ್ಶನ್ ಅವ್ರ ಬಗ್ಗೆ, ಸಿನಿಮಾದ ಬಗ್ಗೆ ಆ, ಏನೇನ್ ಹೇಳ್ತಾರೆ ಅವ್ರ ಬಾಯಿಂದ ಕೇಳೋಣ. ಸರ್, ಈಗ ಎಂಟನೇ ತಾರೀಕು ಆ, ಈ ಬೈಕ್ ರ್ಯಾಲಿ ಯಶಸ್ವಿಯಾಗಿದೆ. ಸೊ ಇದ್ರ ಬಗ್ಗೆ ನೀವೇನು?
ಸರ್, ನೀವು ನೋಡ್ದಂಗೆ ಇವತ್ತು ನಮ್ಮ ದಾವಣಗೆರೆ ಇತಿಹಾಸದಲ್ಲಿ ದಾವಣಗೆರೆಯಲ್ಲಿ ಒಂದು ಡಿ ಬಾಸ್ ಸಾಮ್ರಾಜ್ಯ ಸೃಷ್ಟಿಯಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅದಕ್ಕೆ ಕಾರಣ ನಮ್ಮ ಪ್ರತಿ ಜಿಲ್ಲೆಯಿಂದ ಬಂದಂತ ಡಿ ಬಾಸ್ ಸೆಲೆಬ್ರಿಟಿಗಳೇ ಕಾರಣ. ಆ ಯಶಸ್ವಿಯಾದ ಕಾರಣನೇ ಇವತ್ತು ನಮ್ಮದು ಬೈಕ್ ರ್ಯಾಲಿ ಅಥವಾ ಆಟೋ ರ್ಯಾಲಿ ಎಲ್ಲ ಯಶಸ್ವಿ ಆಗಿದೆ. ಅದಕ್ಕೆಲ್ಲ ಪ್ರತಿಯೊಬ್ಬ ಡಿ ಬಾಸ್ಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದ ತಿಳಿಸ್ತೇನೆ ಅವರಿಗೆ. ಮತ್ತು ಇನ್ನು ಗೊತ್ತೇ ಇದೆ ನಿಮಗೆ, ಇವತ್ತಿಗೆ ಭಾಳ ಜನ ನಮ್ಮನ್ನು ಬರ್ತಾ ರ್ಯಾಲಿಯಲ್ಲಿ ಬರ್ತಾ ಎಲ್ಲರೂ ಕೇಳಿದರು, ಸರ್ ಏನು ಇವತ್ತು ದರ್ಶನ್ ರಿಲೀಸ್ ಆಗಿದ್ದಾರಾ ಅಥವಾ ಏನು ಸಿನಿಮಾ ರಿಲೀಸ್ ಆಗಿದೆ ಅಂತ ಕೇಳಿದ್ರು. ಯಾಕಂದ್ರೆ ಜನ ಈ ರ್ಯಾಲಿಯನ್ನು ನೋಡಿ ಅಷ್ಟು ಕನ್ಫ್ಯೂಸಿಗೆ ಹೋಗ್ಬಿಟ್ರು ಜನನೇ. ಯಾಕಂದ್ರೆ ಈ ರೇಂಜ್ಗೆ ಇವರು ಒಂದು ಪ್ರಚಾರನೇ ಈ ರೇಂಜಿಗೆ ಮಾಡ್ತಾರೆ ಅಂತಂದ್ರೆ ಇನ್ನು ಸಿನಿಮಾ ಯಾವ ರೇಂಜ್ಗೆ ಇರುತ್ತೆ ಅನ್ನೋದು ಒಂದು ತಲೆ ಕಲ್ಪನೆ ಎಲ್ಲರಿಗೂ. ಅದ್ರ ಜೊತೆಗೆ ಪ್ರಚಾರ ಒಂದು ಎಲ್ಲ ಸಿನಿಮಾಕ್ಕಿಂತ ಈ ರೀತಿ ಈ ಸಿನಿಮಾಕ್ಕೆ ಯಾಕೆ ಒಂದು ವಿಶೇಷವಾದ ರೀತಿಯಲ್ಲಿ ಪ್ರಚಾರ ಆಯ್ತಪ್ಪ ಅಂತ ಅಂತಂದ್ರೆ, ನಮ್ಮ ಬಾಸ್ ಇವತ್ತು ನಮ್ಮ ಜೊತೆಗಿಲ್ಲ, ಅಂದ್ರೆ ಹೊರಗಡೆ ಇಲ್ಲ, ಒಳಗಡೆ ಇದ್ದಾರೆ. ಕಾರಣಾಂತರಗಳಿಂದ ಅದು ನಡೀತೈತಿ, ಗೊತ್ತಾಗುತ್ತೆ. ಕಾನೂನು ಎಲ್ಲರಿಗೂ ಒಂದೇನೆ, ಕಾನೂನು ಪ್ರಕಾರನೇ ಬರ್ತಾರೆ. ಸಂವಿಧಾನಕ್ಕೆ ಯಾವತ್ತೂ ತನ್ನದೇ ಆದ ಒಂದು ನ್ಯಾಯ ನೀತಿ ಇದೆ. ಆ ಅದರಿಂದ ಸಂವಿಧಾನದಲ್ಲಿ ಎಲ್ಲರ ನಿಯತಿ ನಿಯಮಗಳನ್ನ ಗೆದ್ದು ನಮ್ಮ ಬಾಸ್ ಬಂದೇ ಬರ್ತಾರೆ ಇವತ್ತಲ್ಲ ನಾಳೆ. ಆದ್ರೆ ಅವ್ರೇನು ಹೇಳಿದಾರಪ್ಪ ಅಂದ್ರೆ, ನನ್ನ ಡೆವಿಲ್ ಚಿತ್ರ ನನ್ನ ಅನುಪಸ್ಥಿತಿಯಲ್ಲಿ ರಿಲೀಸ್ ಆಗ್ತದೆ ಅಂದ್ರೆ ಅದನ್ನ ಆ ಚಿತ್ರದ ಪ್ರಚಾರವನ್ನ ಬೇರೆ ಯಾರಿಗೂ ಹೇಳ್ಬೇಡಿ, ಬೇರೆ ಇನ್ಯಾವ ನಟರುಗಳು ಕೂಡ ಹೇಳಿಸ್ಬೇಡಿ, ಇನ್ಯಾರನ್ನೂ ಕರೆಸ್ಬೇಡಿ. ಆ ಚಿತ್ರದ ಪ್ರಚಾರವನ್ನ ನನ್ನ ಸೆಲೆಬ್ರಿಟಿಗೆ ಹೇಳಿ, ಅವರೇ ಆ ಸಿನಿಮಾನ ಪ್ರಚಾರ ಮಾಡ್ತಾರೆ ಮತ್ತು ಆ ಸಿನಿಮಾ ಗೆಲ್ಲಿಸ್ತಾರೆ ಅಂತ ಬಾಸು ಹೇಳಿದರ ಮಾತು ನಮಗೆ ವಿಜಯಲಕ್ಷ್ಮಿ ಅವರು ಹೇಳಿದ್ರು.
ಹಂಗಾಗಿ ಆ ಮಾತನ್ನ ಉಳಿಸ್ಕೊಳಕ ಇಲ್ಲಿ ನೆರೆದಂತ ಎಲ್ಲಾ ಪ್ರತಿಯೊಬ್ಬ ಸೆಲೆಬ್ರಿಟಿಗಳು ಒಂದು ಆ ಮಾತು ಉಳಿಸಿದಾರೆ ಇವತ್ತು ಅನ್ನಕ್ಕ ನಾನೇ ಸಾಕ್ಷಿ. ನಮ್ಮ ಸಮ್ಮುಖದಲ್ಲಿ ಎಲ್ಲ ನಡೆದಿದೆ, ನಿಮಗೆ ಗೊತ್ತೈತಿ. ಇವತ್ತು ಇಂಥ ಒಂದು ಕಾರ್ಯಕ್ರಮನ ಒಂದಾಗಿರೋದಕ್ಕೆ ಎಲ್ಲರಿಗೂ ಖುಷಿಯಾಗಿದೆ.
ಸೊ ಈಗ ಹನ್ನೊಂದನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಹನ್ನೊಂದನೇ ತಾರೀಕಿಗೆ ಸಿನಿಮಾ ಬಗ್ಗೆ, ಆ ಸಿನಿಮಾ ರೂಪುರೇಷೆಗಳನ್ನ ಎಷ್ಟು ಗಂಟೆಗೆ ರಿಲೀಸ್ ಮಾಡ್ತೀರಾ? ಫ್ಯಾನ್ ಶೋ ಹೇಗಿರುತ್ತೆ? ದರ್ಶನ್ ಅವರು ಹನ್ನೆರಡನೇ ತಾರೀಕಿಗೆ ರಿಲೀಸ್ ಆಗ್ಬೇಕಾಗಿದ್ದಂಥ ಸಿನಿಮಾ ಹನ್ನೊಂದಕ್ಕೆ ಮಾಡ್ತಿದ್ದಾರೆ. ಇದ್ರ ಕಾರಣ ಏನು? ಇದರಲ್ಲಿ ಹಿನ್ನೆಲೆ ಏನು ಅಂತ?
ಸರ್ ಗೊತ್ತಿದೆ, ಹನ್ನೆರಡನೇ ತಾರೀಕು ಶುಕ್ರವಾರ ಬರ್ತಿತ್ತು, ಹನ್ನೊಂದನೇ ತಾರೀಕು ಗುರುವಾರ ರಾಯರು. ಪಾಪ ಪ್ರೊಡ್ಯೂಸರು ಪಿಕ್ಚರ್ನ ಈಗ ಮೂರು ತಿಂಗಳಿಂದನೇ ಆ ಡೇಟ್ ಅನೌನ್ಸ್ ಮಾಡಿದ್ರು, ಡಿಸೆಂಬರ್ ಹನ್ನೆರಡಕ್ಕೆ ನಾವು ಬರ್ತೀವಿ ಅಂತೇಳಿ. ನಮ್ಮ ಬಾಸ್ ಏನು ಹೇಳಿದ್ರಪ್ಪ ಅಂದ್ರೆ ಅವ್ರಿಗೆ ಒಂದು ದಿವಸ ಮುಂಚಿತವಾಗಿ ಮಾಡಿ, ರಾಯರ ವಾರ ಗುರುವಾರ, ಸಾಯಿಬಮ್ಮನವರ ಗುರುವಾರ, ಆಮೇಲೆ ನಮ್ಮ ಫ್ಯಾನ್ಸ್ ಅಭಿಮಾನಿಗಳಿಗೆ ಒಂದು ದಿವಸ ಪೂರ್ತಿ ಅವ್ರು ನೋಡಿಬಿಡ್ಲಿ, ಒಂದು ದಿವಸ ಮುಂಚಿತವಾಗಿ ನೋಡಿ ಪಿಕ್ಚರನ್ನ ಚಿತ್ರವನ್ನ ಚಿತ್ರಮಂದಿರದಲ್ಲಿ ನೋಡಿ ಕಣ್ ತುಂಬಿಸ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಹೇಳಿದಾರೆ. ಹಂಗಾಗಿ ಒಂದು ದಿವಸ ಮುಂಚಿತವಾಗಿ ಬರ್ತಾ ಇದೀವಿ. ಸಿನಿಮಾ ಒಂದು ದಿವಸ ಮುಂಚಿತವಾಗಿ ಬಂತು ಅಂದ್ರೆ ಹಬ್ಬ ಅಂತಾನೆ. ಫ್ಯಾನ್ಸ್ಗೆ ಬೇಕಾಗಿರೋದೇನು ಸಿನಿಮಾ, ಸಿನಿಮಾದಲ್ಲಿ ಇರೋ ಎಂಟರ್ಟೈನ್ಮೆಂಟ್ ಏನಂತ ನಿಮ್ಗೆ ಗೊತ್ತಿದೆ. ಅದು ಈ ಪಿಕ್ಚರ್ ಒಳಗೆ ಏನಿರುತ್ತೆ ಅನ್ನೋದನ್ನ ಟ್ರೈಲರ್ ಅಲ್ಲಿ ತೋರಿಸಿದ್ದಾರೆ ಮೊನ್ನೆ ಐದನೇ ತಾರೀಕು.
ಸೊ ಈಗ ಡಿಸೆಂಬರ್ ತಿಂಗಳಲ್ಲಿ ಮೂರು ಸಿನಿಮಾ ಬರ್ತಾ ಇದೆ. ಪ್ಯಾನ್ ಇಂಡಿಯಾ ಸಿನಿಮಾಗಳು ಕೂಡ ಬರ್ತಾ ಇದಾವೆ, ದೊಡ್ಡ ದೊಡ್ಡ ಸ್ಟಾರ್ ಸಿನಿಮಾಗಳು ಕೂಡ ಬರ್ತಾ ಇದಾವೆ. ಇದ್ರ ಮಧ್ಯೆ ದರ್ಶನ್ ಅವರು ಶುಕ್ರವಾರ ಬಂದ್ರೆ ನಾನಾ ನೀನಾ ನೋಡೋಣ ಅನ್ನುವಂಥ ಡೈಲಾಗ್ ಕೂಡ ತುಂಬಾ ಸಾರಿ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ನೀವು ಜಿಲ್ಲಾಧ್ಯಕ್ಷರಾಗಿ ಯಾವ ರೀತಿ ಕ್ರಮನ ತಗೊಳ್ತೀರಾ? ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಸರ್ ನಿಮಗೆ ಗೊತ್ತಿದೆ, ಇಂದ ನಮ್ಮ ಕಾಟೇರ ಸಿನಿಮಾದಲ್ಲಿ ಹಿಂಗೆ ನಿಮ್ಮ ಏನು ಪ್ಯಾನ್ ಇಂಡಿಯಾನೋ ಪಾನ್ ಇಂಡಿಯಾನೋ ಹೇಳಿದ್ರಿ, ಅವೆಲ್ಲ ಬಂದ್ವು, ಯಾವ ಏನು ಮಾಡೋಕ್ಕಾಗಲ್ಲ. ಕರ್ನಾಟಕದಲ್ಲಿ ಕನ್ನಡ ಚಿತ್ರ ಗೆಲ್ಲಬೇಕು, ಕನ್ನಡ ಚಿತ್ರ ಉಳಿಬೇಕು, ಕನ್ನಡ ಚಿತ್ರ ಅಂದ್ರೆ ಉಳಿಸ್ಬೇಕು ಅನ್ನೋ ಒಂದೇ ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮ ಬಾಸ್ ಹೇಳಿದ್ರೆ, ನಾನು ಕನ್ನಡ ಚಿತ್ರ ಕನ್ನಡ ಚಿತ್ರನೇ ಮಾಡ್ತೀನಿ, ಕನ್ನಡಿಗರಿಗೋಸ್ಕರನೇ ಮಾಡ್ತೀನಿ, ನನ್ನ ಸೆಲೆಬ್ರಿಟಿಗೋಸ್ಕರನೇ ಚಿತ್ರ ಮಾಡ್ತೀನಿ ಅಂತ ಬಾಸ್ ಹೇಳಿದ್ದಾರೆ. ಹಂಗಾಗಿ ನಮಗೆ ಯಾವ ಪ್ಯಾನ್ ಇಂಡಿಯಾ ಪಿಕ್ಚರು ಬೇಡ, ಏನು ಬೇಡ, ನಮ್ಮ ಪಿಕ್ಚರ್ ಗೆದ್ದೇ ಗೆಲ್ಲುತ್ತೆ, ಹಂಡ್ರೆಡ್ ಡೇಸ್ ಓಡೇ ಓಡುತ್ತೆ, ಇದು ಪಕ್ಕ.
ಸೊ ಇದಾಗಿತ್ತು ದಾವಣಗೆರೆ ಜಿಲ್ಲಾ ದರ್ಶನ್ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕೆ ಜಿ ಚಂದ್ರ ಅವರು ಈ ಮಾತನ್ನ ಹೇಳಿದ್ದಾರೆ. ಸೊ ನಾನು ಕೂಡ ಈ ಮಾತನ್ನ ಹೇಳ್ತಾ ಇದ್ದೀನಿ. ಐದು ಭಾಷೆಗಳಿಗೆ ಐದು ಸಿನಿಮಾನ ಮಾಡ್ಬೋದು, ಐದು ರಾಜ್ಯಗಳಿಗೆ ಸಿನಿಮಾನ ಮಾಡ್ಬೋದು, ಆದ್ರೆ ಕನ್ನಡಕ್ಕೆ ಕರ್ನಾಟಕಕ್ಕೆ ಒಂದೇ ಸಿನಿಮಾ, ಅದು ದರ್ಶನ್ ಅವರ ಡೆವಿಲ್ ಸಿನಿಮಾ. ಕನ್ನಡ ಗೆಲ್ಬೇಕು, ಕನ್ನಡ ಉಳಿಬೇಕು, ಕನ್ನಡ ಸಿನಿಮಾ ಉಳಿಬೇಕು ಅಂತಂದ್ರೆ ಎಲ್ಲರೂ ಡೆವಿಲ್ ಸಿನಿಮಾನ ಹನ್ನೊಂದನೇ ತಾರೀಕಿಗೆ ಬಂದು ನೋಡ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಇನ್ನೊಂದು.